ನಾವು ಜಗತ್ತಿನಲ್ಲಿ ಇವತ್ತೇನಾಗ್ತಾ ಇದೆ, ಇವತ್ತಿನ ಮಕ್ಕಳ ಭವಿಷ್ಯವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಥರ ಹೆಚ್ಚು ಹೆಚ್ಚು ಸಿನಿಮಾ ಬರಬೇಕು. ಇಂಥ ಸಿನಿಮಾಗಳಿಗೆ ಮಾಡೋದಿಲ್ಲ ಇದು, ಯಾಕಂದರೆ ಕಮರ್ಷಿಯಲ್ ಸಿನಿಮಾ ಅಲ್ಲ, ಇದೊಂದು ಮೌಲ್ಯಾಧಾರಿತ ಒಂದು ಮೆಸೇಜನ್ನು ಕೊಡುವಂಥ ಒಂದು ಸಿನಿಮಾ. ಇವತ್ತಿನ ಮಕ್ಕಳನ್ನು ಬಹಳ ಭದ್ರತೆಯಿಂದ, ರಕ್ಷಣೆಯಿಂದ ಕಾಪಾಡಬೇಕು. ಎಷ್ಟು ಮುಖ್ಯ ಈ ಫೇಸ್ಬುಕ್ಕು, ಇನ್ಸ್ಟಾ, ವಾಟ್ಸಪ್ಪು, ಟ್ವೀಟರು, ಇಂಥ ಎಲ್ಲ ಇವತ್ತು ಭಾಳಷ್ಟು ಆ್ಯಪ್ಸ್ ಬಂದ್ಬಿಟ್ಟಿದ್ದಾವೆ. ಅವರನ್ನು ಸೆಳ್ಕೊಂಡು, ಸರ್ ನೀವು ಹೋಗೋದೇ ಬೇಡ, ನಿಮ್ಮ ಕತ್ಲೆ ರೂಮಲ್ಲೇ ನಿಮ್ಮನ್ನು ಮುಟ್ಲಾರ್ದೇನೆ ಅತ್ಯಾಚಾರ ಮಾಡಿಬಿಡ್ತಾರೆ, ಮಾನಸಿಕವಾಗಿ ಮಾಡಿ, ವಿಡಿಯೋಗಳು ಮಾಡಿ ಎಷ್ಟು ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಕಡೆಗೆ ನೇಣಿಗೆ ಶರಣಾಗ್ತಾರೆ. ಇಲ್ಲ ಅಂತಂದರೆ ಯಾರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಕರೀತಾನಲ್ಲ ಅವನ ಹಿಂದೆ ಹೋಗ್ಬಿಡ್ತಾರೆ ಮಕ್ಕಳು. ಅಂಥ ಒಂದು ಬಹಳ ಅದ್ಭುತವಾದಂಥ ಸಿನಿಮಾ. ನನಗೆ ಅರ್ಧ ಇಂಟರ್ವಲ್ ಆದಮೇಲೆ ಆ ಟೈಮ್ ಹೆಂಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ನನಗನ್ನಿಸ್ತಿತ್ತು, ಓ ಮಹಿಳಾ ಆಯೋಗದ ಅಧ್ಯಕ್ಷೆಗೆ ಮಾಡಿಸಿದಂಥ ಒಂದು ಪಿಕ್ಚರ್ ಏನಪ್ಪ ಇದು ಅನ್ನೋ ಅಷ್ಟು ನನಗೆ ಭಾಸ ಆಯಿತು. ಇದು ಈ ಸಿನಿಮಾ ಎಲ್ಲ ಮಕ್ಕಳು ನೋಡಬೇಕು, ಎಲ್ಲ ಪೋಷಕರು ನೋಡಬೇಕು, ಎಲ್ಲ ದೊಡ್ಡವರು ನೋಡಬೇಕು. ಇಂಥ ಸಿನಿಮಾಗಳು ಇನ್ನೂ ಹೆಚ್ಚೆಚ್ಚಾಗಿ ಬರಬೇಕು. ಈ ಸಿನಿಮಾವನ್ನು ನಾನು ಆ್ಯಕ್ಚುಲಿ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಇವತ್ತು ಕ್ಯಾನ್ಸಲ್ ಮಾಡೋಣ ಅಂತ ನಮ್ಮ OSDಗೂ ಹೇಳಿದೆ. ಬಟ್ ಆದರೆ ಮತ್ತು ಮೇಡಮ್ ನಿಮಗೋಸ್ಕರ ಅರೇಂಜ್ ಮಾಡಿ, ನನಗೆ ಅನ್ನಿಸ್ತು ಇಲ್ಲ, ಎಷ್ಟಾದರೂ ಪರವಾಗಿಲ್ಲ, ನಾ ಹೋಗಬೇಕು. ನನ್ನ ಬೆನ್ನ ಹಿಂದೆ ಬಿದ್ದು ನಾರಾಯಣ್ ಸರ್, ನಾವೆಲ್ಲ ಮಕ್ಕಳು, ನಾವೆಲ್ಲ ಸಿನಿಮಾ ಏನೋ ಡೈರೆಕ್ಟ್ರ್ ಇವ್ರನ್ನೆಲ್ಲ ನೋಡಿದ್ರೆ, ಓ ಇವರೆಲ್ಲ ನಮ್ಮ ಜೊತೆ ಮಾತಾಡ್ತಾರ, ನಾವೆಲ್ಲ ಸಾಮಾನ್ಯ ಮಕ್ಕಳು, ನಾವು ಯಾವ ತೆರೆನಲ್ಲಿ ಬಂದವರೆಲ್ಲ. ಇವತ್ತು ಅನಿಸುತ್ತೆ, ಓ ನನಗೆ ಅವರು ನಮಸ್ಕಾರ ಮಾಡಿ ಮೇಡಮ್ ನೀವು ಹಾಗೆ ಹೀಗೆ ಅಂದಾಗ, ಅಯ್ಯೋ ಒಬ್ಬರು ಡೈರೆಕ್ಟ್ರು ಎಂಥ ದೊಡ್ಡ ಮನುಷ್ಯ ನನ್ನ ಬಗ್ಗೆ ಮಾತಾಡ್ತಾರಲ್ಲಪ್ಪ ಅಂತ ನಮಗೆ ಖುಷಿ ಆಗುತ್ತೆ. ಆಮೇಲೆ ನಾವೆಲ್ಲ ಹಳ್ಳಿಯಿಂದ ಬಂದಂಥ ಮಕ್ಕಳು. ಇಂಥ ಒಂದು ಸಿನಿಮಾಗೆ ಪ್ರೊಡ್ಯೂಸ್ ಮಾಡಿದಂಥ ನಮ್ಮ ಮಂಜು ಅವರಿರ್ಬೋದು, ರಮೇಶ್ ಅವರಿರ್ಬೋದು, ಇಂಥ ನಿರ್ಮಾಪಕರಿಗೂ ನಂದೊಂದು ಸಲಾಮ್. ಯಾಕೆ ಅಂದರೆ ಇಂಥ ಸಿನಿಮಾಗಳಿಗೆ ದುಡ್ಡೇ ಹಾಕಲ್ಲ ಸರ್ ಯಾರೂ. ಇವತ್ತು ನೀವು ಆ ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದೀರಲ್ಲ, ಬದಲಾವಣೆಯನ್ನು, ನಮ್ಮ ಮಕ್ಕಳ ಬದಲಾವಣೆಯನ್ನು, ಭವಿಷ್ಯವನ್ನು ನೀವು ಬಯಸ್ತಾ ಇದ್ದೀರಲ್ಲ, ಅದು ನನಗೆ ಬಹಳ ಖುಷಿಯಾಗಿದೆ. ನಾನು ಸಿನಿಮಾವನ್ನು ಸಂಪೂರ್ಣವಾಗಿ ನಿಜವಾಗ್ಲೂ ಎಂಜಾಯ್ ಮಾಡಿದೆ ಅನ್ನೋದಕ್ಕಿಂತ ಭಾಳಷ್ಟು ಕಲ್ತ್ಕೊಂಡೆ. ನನ್ನ ನೆಕ್ಸ್ಟ್ ವಿಸಿಟು ಶಿವಮೊಗ್ಗ, ಸಾವಿರಾರು ವಿದ್ಯಾರ್ಥಿನಿಯರಿಗೆ ಅಲ್ಲೂ ಸಹ ನಾನು ಮಾತಾಡ್ತಾ ಇದ್ದೀನಿ. ಈ ಸಿನಿಮಾ ಈ ಕಡೆಯಲ್ಲಿ ಬಂದಿದ್ದು ಸತ್ಯವಾದಂಥ ನೈಜವಾದಂಥ ಘಟನೆಯನ್ನು ಆ ಎಲ್ಲ ಮಕ್ಕಳಿಗೂ ನಾನು ಶೇರ್ ಮಾಡ್ತೇನೆ. ಸರ್ ನನಗೆ ಈ ಮಾರುತ, ಮಾರುತ ಅಲ್ಲ ಸರ್, ಅದೇ ನಾನು ಅನ್ಕೊಂಡೆ, ಚಂಡ ಮಾರುತ ಅಂದರೆ ಅರ್ಥ ಆಗುತ್ತೆ, ಮಾರುತ ಅಂದರೆ ಏನು ಏನು ಅವಾಗ ಗೊತ್ತಾಯ್ತು, ಇದೊಂದು ಬಿರುಗಾಳಿ. ಆ ಬಿರುಗಾಳಿಯನ್ನು ಹೇಗೆ ತಡಿಬೇಕು, ಬಿರುಗಾಳಿ ಬಂದಾಗ ನಾವೆಲ್ಲ ಶಾಂತವಾಗಿ ಕೂತ್ಕೊಂಡು ನೋಡಬೇಕು, ಆಮೇಲೆ ಬಿರುಗಾಳಿ ಆದಮೇಲೆ ಮತ್ತೆ ಎದ್ದು ಬರಬೇಕು. ಹಾಗೆ ಇದೇ ಥರ ಯಾವುದೇ ಘಟನೆಗಳು ನಡೆದಿದ್ರೂ ಆ ಘಟನೆಯನ್ನು ಮೀರಿ ಮಕ್ಕಳು ಅಥವಾ ಯಾರಾದರೂ ಆಗಲಿ, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲರೂ ವಲ್ನರಬಲೆ ಇದರಲ್ಲಿ ಮತ್ತೆ ಹೊಸ ಬದುಕಿಗೆ ಬರಬೇಕು ಅನ್ನೋ ಒಂದು ಒಳ್ಳೆಯ ಒಂದು ಸಂದೇಶವನ್ನು ಈ ಮಾರುತ. ಆಮೇಲೆ ದುನಿಯಾ ವಿಜಯ್ ಅವರು ಅಷ್ಟೇ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಆಫೀಸರ್ ರೋಲ್ಗೆ ಪಕ್ಕಾ ಸೂಟ್ ಆಗಿದ್ದಾರೆ, ಭಾಳ ಚಂದ ಮಾಡಿದ್ದಾರೆ. ಆ ಹೊಸ ಕಲಾವಿದ್ರು ಅಷ್ಟೇ ಭಾಳ ಸೊಗಸಾಗಿ ಮಾಡಿದ್ದಾರೆ. ನಮ್ಮ ಹೀರೋ ಪ್ರೇಮಲೋಕ, ರಣಧೀರ, ನಾವೆಲ್ಲ ಮಕ್ಕಳಿದ್ದಾಗ ಸರ್ ನಮ್ಗೆ ಅವರೇ ಹೀರೋ. ರವಿಚಂದ್ರನ್ ಅವ್ರು ಬರ್ತಾರೆ ಅದರಲ್ಲಿ. ಏನು ಖುಷಿ ಆಯಿತು ನನಗೆ ನೋಡೋಕ್ಕೆ. ಭಾಳ ಸೊಗಸಾಗಿ ಬಂದಿದೆ ಮೂವಿ. ವಿತ್ ಒಂದು ಒಳ್ಳೆ ಸಾಮಾಜಿಕ ಜವಾಬ್ದಾರಿಯ ಇರುವಂಥ ಒಂದು ಸಂದೇಶ ಕೊಟ್ಟಂಥ ಈ ಸಿನಿಮಾಗೆ ನನ್ನ ಎಲ್ಲ ಶುಭಾಶಯಗಳು, ಹಾರೈಕೆ ಮತ್ತು ಪ್ರೋತ್ಸಾಹ.